ನಾನು ಮೊಹಮ್ಮದ್ ಅಯಾಜುದ್ದೀನ್ ಪಟೇಲ್, ಆರ್ಟಿಸ್ಟ್, ಗುಲ್ಬರ್ಗ. Vartha Bharati ಇವತ್ತು ಇಪ್ಪತ್ತ್ಮೂರು ವರ್ಷ ಕಂಪ್ಲೀಟ್ ಮಾಡಿದೆ. ನಾನು ಸತತವಾಗಿ ಒಂದು ವರ್ಷದಿಂದ ಇಲ್ಲಿ ಗುಲ್ಬರ್ಗ ಬಂದ ನಂತರ ಅವ್ರ ಜೊತೆ ಭೇಟಿಯಾದಾಗ ನಾವು ಇವ್ರದ್ದು ಕಾರ್ಯಕ್ರಮಗಳು ಕಂಟಿನ್ಯೂಸ್ಲಿ ಕರೆಂಟ್ ಇಶ್ಯೂ ಮೇಲೆ ಡೈಲಿ ನಾವು ನೋಡ್ತಾ ಇರ್ತೀವಿ. ಟೋಟಲಿ ಹಾರ್ಡ್ ವರ್ಕ್ ವಾರ್ತಾ ಭಾರತಿಯವ್ರದ್ದು. ಸೋಷಲ್ ಮೀಡಿಯಾ ಆಗಲಿ ಅಥವಾ ಪ್ರಿಂಟ್ ಮೀಡಿಯಾ ಆಗಲಿ ಅಥವಾ ವೆಬ್ಸೈಟ್ ಆಗಲಿ, ಯೂಟ್ಯೂಬ್ದಲ್ಲಿ ಆಗಲಿ, ಸಾಕಷ್ಟು ವರ್ಕ್ ಇವರು ಮಲ್ಟಿ ಇಶ್ಯೂಸ್ ಮೇಲೆ ವರ್ಕ್ ಮಾಡ್ತಾ ಇರ್ತಾರೆ. ಅದು ನೋಡಿ ಭಾಳ ಖುಷಿ ಆಗ್ತದೆ. ಏನು ಸತ್ಯ ಇದೆ ಅದೇ ತೋರಿಸ್ಬೇಕು. ಚಾನಲ್ ಅಂದರೆ ಇದೇ ಕೆಲಸ ಮಾಡಬೇಕು, ಯಾವುದು ಗೋಧಿ ಮೀಡಿಯಾ ಆಗಬಾರ್ದು. ಹೀಗಾಗಿ ನಾವು Vartha Bharati ಮೇಲೆ ಭಾಳ ವಿಶ್ವಾಸ ಇದೆ. ಆದಷ್ಟು ಒಳ್ಳೆ ಕೆಲಸ ಮಾಡಲ ಮಾಡಲಂತ ಇವ್ರ ಚಾನಲ್ಗೆ ನಾವು ಹಾರೈಸ್ತೇವೆ. ಈ ಫೀಲ್ಡ್ನಲ್ಲಿ ಟ್ವೆಂಟಿ ತ್ರೀ ಇಯರ್ಸ್ ಬಾಳ್ಬೇಕಂದ್ರೆ ಭಾಳ ಕಷ್ಟ. ಬಟ್ ಇವರು ಇವ್ರ ಹಾರ್ಡ್ ವರ್ಕ್, ಇವ್ರ ಹಾನೆಸ್ಟಿ ಇಷ್ಟು ವರ್ಷ ಮುಂದುವರ್ಸಿದೆ. ಇನ್ನು ದೇವರು ನಾ ಹೇಳ್ತೀನಿ, ಇನ್ನೂ ಮುಂದುವರಿಲಿ. ಒಳ್ಳೆ ಒಳ್ಳೆ ನ್ಯೂಸ್ ಇವರು ಜನಕ್ಕೆ, ಸಮಾಜಕ್ಕೆ ಕೊಡಲಿ. ನೋಡಿ, ಅದರಿಂದ ಅವೇರ್ನೆಸ್, ಸತ್ಯ ಸತ್ಯನೇ ತೋರಿಸ್ಬೇಕು. ಹೀಗಾಗಿ ಇವತ್ತು ನಾಳೆ ಬರೋ ದಿನಗಳಲ್ಲಿ ಎ ಐ ಭಾಳ ಟಫ್ ಕಾಂಪಿಟೇಷನ್ ಇದೆ. ಆ ಎ ಐ ಇಂಡಿಯಾ, ಡಿಜಿಟಲ್ ಇಂಡಿಯಾದಾಗೂ ಇವರು ಭಾಳ ಮುಂದುವರಿಲಿ ಅಂತ ನಾನು ಆಶಿಸ್ತಾ ಇದು ಇವರಿಗೆ ಶುಭ ಕೋರುತ್ತೇನೆ. ಟ್ವೆಂಟಿ ಫೈ ತ್ರೀ ಇಯರ್ಸ್ ಏನು ಇವರು ಕಳೆದು ಮುಂದೆ ಬಂದಿದ್ದಾರಲ್ಲ, ಇನ್ನೂ ದೇವರು ಇವರಿಗೆ ಐವತ್ತು ವರ್ಷ ಮುಂದೆ ಈ ಚಾನಲ್ ಮುಖಾಂತರ ಇವರಿಗೆ ಒಳ್ಳೆಯದಾಗಲಿ ಮತ್ತು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಹೋಗಲಿ ಅಂತ ಇವ್ರ ಚಾನಲ್ ಮುಖಾಂತರ ಇದು ನಾನು ಆಶಿಸ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದ.
Vartha Bharati ಮೂಲತಃ ಮಂಗಳೂರಿನ ಕರಾವಳಿ ತೀರದಿಂದ ಹೊರಡುತ್ತಿರುವ ವೈಚಾರಿಕ ಪತ್ರಿಕೆ. ಮಂಗಳೂರಿನ ಸಾಮರಸ್ಯದ ಬದುಕನ್ನು ತನ್ನ ಬದ್ಧತೆಯಿಂದ ಪತ್ರಿಕೆಯು ಮೂಲತಃ ವ್ಯಕ್ತಪಡಿಸುತ್ತಾ ಜನಪ್ರಿಯತೆ ಗಳಿಸಿದೆ. ಇದೀಗ ಕರ್ನಾಟಕದ ಎಲ್ಲ ಭಾಗಗಳಿಗೆ ತನ್ನ ವಿಚಾರಗಳನ್ನು ಪತ್ರಿಕೆ ವಿಸ್ತರಿಸುತ್ತಿದೆ. ಕಲಬುರಗಿ ಭಾಗದಲ್ಲಿಯೂ ಕೂಡ ಈ ಪತ್ರಿಕೆಯು ಮುದ್ರಿತ ಪ್ರತಿ ಲಭ್ಯವಾಗುತ್ತವೆ ಎಂಬುದನ್ನು ಕೇಳಿ ಸಂತೋಷವಾಯಿತು. ಮಂಗಳೂರು ಭಾಗದಲ್ಲಿಯೇ ಶಿಕ್ಷಣ ಪಡೆದ ನಾನು ಈ ಪತ್ರಿಕೆಯ ಡಿಜಿಟಲ್ ವಿಡಿಯೋ ಮತ್ತು ಆಡಿಯೋಗಳನ್ನು ಆಗಾಗ ವೀಕ್ಷಿಸುತ್ತೇನೆ. ಅವುಗಳು ನನಗೆ ಮತ್ತೆ ನನ್ನ ಕಾಲೇಜಿನ ಜೀವನವನ್ನು ನೆನಪಿಸಿಕೊಡುತ್ತವೆ. ಈಗ ನಾನು ವಾಸವಾಗಿರುವ ಕಲಬುರಗಿಗೆ ಪತ್ರಿಕೆ ಬರುತ್ತಿರುವುದು ನನ್ನ ಸಂತೋಷವನ್ನು ಇಮ್ಮಡಿಗೊಳಿಸಿದೆ. ಕರಾವಳಿ ಪತ್ರಿಕೆಗೆ ಶರಣರ ಕಲ್ಯಾಣ ಕರ್ನಾಟಕದ ಓದುಗರು ಹಾರ್ದಿಕವಾಗಿ ಸ್ವಾಗತಿಸುತ್ತೇವೆ. ಧನ್ಯವಾದಗಳು.